ಎಸ್ ಎಲ್ ಭೈರಪ್ಪರವರ ನಿರೂಪಣೆ ಎಷ್ಟು ವಿವರಣಾತ್ಮಕವಾಗಿರುತ್ತೆ ಅಂದರೆ ಅವು ನಮ್ಮ ಕಲ್ಪನೆಯನ್ನು ತುಂಬಾ ಪೂರೈಸ್ತವೆ. ಎಷ್ಟರ ಮಟ್ಟಿಗೆ ಅವು ನಮ್ಮ ಭಾವನೆಗಳನ್ನ ಮುಟ್ತವೆ ಅಂತ ಅಂದರೆ, ಆ ಪಾತ್ರಗಳ ಜೊತೆ ನಾವು ಸಿಟ್ಟು ಮಾಡ್ಕೊಳ್ಳೋದು, ನಾವು ಅಳೋದು, ನಗೋದು, ಜೊತೆಗೆ ಯಾಕೆ ಇಷ್ಟೊಂದು ಮೂರ್ಖರು ಅಂತ ನೋಡೋದು. ನಾನು ಇವಾಗ ಮಾತಾಡ್ತಿರೋ ಪುಸ್ತಕದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅದರ ವಿಷಯ ಇಂದಿಗೂ ಎಷ್ಟು ಸಂಬಂಧಿತವಾಗಿದೆ ಅಂತ ಅಂದರೆ, ನಾವು ಇಂಥ ಸಮಾಜದಲ್ಲಿ ಬದುಕ್ತಿದ್ದೀವ ಅನ್ನೋ ವಿಷಯನ ಜೀರ್ಣಿಸ್ಕೊಳ್ಳೋದು, ಅರಗಿಸ್ಕೊಳ್ಳೋದೇ ಕಷ್ಟ ಆಗೋಗುತ್ತೆ. ಈ ಕಥೆಯಲ್ಲಿ ಬರೋ ಅಂಥ ಎಲ್ಲ ಪಾತ್ರಗಳ ಬಗ್ಗೆ ನೀವು ಒಬ್ಬರಲ್ಲ ಒಬ್ಬರನ್ನ ನಿಮ್ಮ ಜೀವನದಲ್ಲಿ ನೋಡಿರ್ತೀರ. ಈ ಕಥೆಯಲ್ಲಿ ಕಂಡು ಬರೋ ಅಂಥ ಆಡು ಭಾಷೆಗಳು ಮತ್ತು ಬೈಗುಳಗಳು ಇಂದಿಗೂ ಸಹ ಉಪಯೋಗಿಸ್ತಾರೆ, ಜನ ತುಂಬ ಬಳಸ್ತಾರೆ. ನಿಜ ಹೇಳಬೇಕು ಅಂದರೆ ಇದು ಒಂದು ಓದಲೇಬೇಕಾದಂಥ ಪುಸ್ತಕ. ನಾನು ಇವತ್ತು ಯಾವ ಪುಸ್ತಕದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಅದು ದಾಟು, ಎಸ್ ಎಲ್ ಭೈರಪ್ಪರವರ ದಾಟು. ಎಸ್ ಎಲ್ ಭೈರಪ್ಪರವರು ಕನ್ನಡದ ಪ್ರಖ್ಯಾತ ಕಾದಂಬರಿಗಾರರು. ಇವರು ಬರೀ ಕಾದಂಬರಿ ಮಾತ್ರ ಅಲ್ಲ, ಸಣ್ಣ ಕಥೆಗಳನ್ನು ಕೂಡ ಬರೆದಿದ್ದಾರೆ. ಎಸ್ ಎಲ್ ಭೈರಪ್ಪರವರ ಪುಸ್ತಕಗಳ ವಿಷಯ ಏನಿರುತ್ತೆ ಅಂದರೆ, ಈ ಸಮಾಜದಿಂದ ಮತ್ತು ಅದರಲ್ಲಿರುವ ಸಮಸ್ಯೆಗಳ ಬಗ್ಗೆ ಅವರು ಹೆಚ್ಚು ಮಾತಾಡ್ತಾರೆ. ಈ ಪುಸ್ತಕದ ಶೀರ್ಷಿಕೆ ಕೂಡ ದಾಟು ಅಂತ. ದಾಟು ಅಂದರೆ ಜಿಗಿ ಅಥವಾ ಇದನ್ನು ದಾಟು, ಹಾರು, ಆ ಥರ. ಆದರೆ ಈ ಪುಸ್ತಕದ ಮೂಲಕ ಎಸ್ ಎಲ್ ಭೈರಪ್ಪರವರು ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಸಮಾಜದಲ್ಲಿರೋ ಜಾತಿ, ಮತ ಈ ಸಮಸ್ಯೆಗಳಿಂದ ನಾವು ಹೊರಬಂದು ನಾವು ಒಳ್ಳೆ ಸಮಾಜದ ಕಡೆಗೆ ನಾವು ದಾಟಬೇಕು ಅಂತ. ದಾಟು ಜಾತಿ ಆಧಾರಿತ ರಾಜಕೀಯ ಸಮಸ್ಯೆ ಬಗ್ಗೆ ಕೂಡ ಮಾತಾಡುತ್ತೆ. ಈ ಕತೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ತಿರುಮಲಾಪುರ ಎಂಬ ಹಳ್ಳಿಯಲ್ಲಿ ನಡೆಯುತ್ತೆ. ಈ ಕತೆ ನಡೆಯೋ ಕಾಲ ಯಾವುದು ಅಂದರೆ, ಅವಾಗ ಭಾರತದಲ್ಲಿ ಪ್ರಾಣಿ ಬಲಿ ನಿಷೇಧಿಸಲಾಗಿತ್ತು ಮತ್ತು ಅವಾಗ ಜಾತಿ ಗಣತಿ ಅಥವಾ ಜಾತಿ ಗಣನೆ ಅಥವಾ ಕ್ಯಾಸ್ಟ್ ಬೇಸ್ಡ್ ಸೆನ್ಸಸ್ ಅಂತ ಏನು ಕರಿತೀವಿ ನಾವು, ಅದು ಶುರು ಆಯಿತು. ಈ ಪುಸ್ತಕದ ವಿಮರ್ಶೆ ಅಥವಾ ಬುಕ್ ರಿವ್ಯೂನ ನೀವು ಆಂಗ್ಲ ಭಾಷೆ ಅಥವಾ ಇಂಗ್ಲೀಷಲ್ಲಿ ಕೇಳಬೇಕು ಅಂತ ನೋಡಬೇಕು ಅಂದರೆ ಕೆಳಗೆ ಕೊಟ್ಟಿರುವ ವಿಡಿಯೋ ಲಿಂಕ್ ಇಂಗ್ಲೀಷಲ್ಲಿದೆ, ಅದನ್ನು ಕ್ಲಿಕ್ ಮಾಡಿ. ನೋಡುವ ಬದಲು ನೀವು ಓದೋಕ್ಕೆ ಇಷ್ಟಪಡ್ತೀರಾ ಈ ಬುಕ್ ರಿವ್ಯೂ ಅಥವಾ ಪುಸ್ತಕದ ವಿಮರ್ಶೆನ? ಹಾಗಿದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ನನ್ನ We Read That Too blog link ಸಿಗತ್ತೆ.